Hi friends, welcome back to Arsikere Arun YouTube channel. ಇವತ್ತು ರಾಪಿಡೋ ಬೈಕ್ ಟ್ಯಾಕ್ಸಿ ಮಾಡೋದ್ರಲ್ಲಿ ಎಷ್ಟು ಇನ್ಕಮ್ ಇದೆ, ಹಾಗೆ ಒಂದು ಕಂಪ್ನಿಲಿ ಹೋಗಿ ವರ್ಕ್ ಮಾಡೋದ್ರಲ್ಲಿ ಎಷ್ಟು ಸ್ಯಾಲ್ರಿ ಕೊಡ್ತಾರೆ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್, ರಾಪಿಡೋದಲ್ಲಿ ಎಷ್ಟು ಅರ್ನ್ ಮಾಡ್ಬೋದು ಒಂದು ಮಂತಿಗೆ, ರಾಪಿಡೋದಲ್ಲಿ ಎಷ್ಟೆಲ್ಲ ಬೆನಿಫಿಟ್ ಇದೆ ಬೈಕ್ ಟ್ಯಾಕ್ಸಿ ಮಾಡೋದ್ರಿಂದ, ಕಂಪ್ನಿಲಿ ಏನೆಲ್ಲ ಲಾಭ ಇದೆ, ನಷ್ಟ ಇದೆ, ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಕಂಪ್ನಿಲಿ ಹೋಗಿ ವರ್ಕ್ ಮಾಡ್ತಾರೆ, ರಾಪಿಡೋದಲ್ಲಿ ವರ್ಕ್ ಮಾಡ್ತಾರೆ, ಹಂಗಾಗಿ ಇದರಿಂದ ಏನು ಇನ್ಕ ಇನ್ಕಮ್ ಇದೆ, ಯಾವ ತರ ಲಾಭ ಇದೆ ಅನ್ನೋದ ಪಿನ್ ಟು ಪಿನ್ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಅವಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ವಿಡಿಯೋ ಇನ್ಫಾರ್ಮೇಶನ್. ಓಕೆ, ಇನ್ಯಾಕೆ ತಡ ಮಾಡೋಣ, ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಸ್ಟಾರ್ಟ್ ಮಾಡೋಕೆ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರುತ್ತೆ ಅಂತ ಹೇಳ್ತಾ ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ರಾಪಿಡೋ ಬೈಕ್ ಟ್ಯಾಕ್ಸಿ, ರಾಪಿಡೋ ಬೈಕ್ ಟ್ಯಾಕ್ಸಿ ಅಂದರೆ ಗೊತ್ತಿರ್ಬೇಕು ನಿಮಗೆ. ಇಮಿಡಿಯೇಟ್ ಕಸ್ಟಮರ್ ಪಿಕಪ್ ಡ್ರಾಪ್ ಆದ ತಕ್ಷಣ ಅಮೌಂಟ್ ನಿಮ್ಮ ಅಕೌಂಟಿಗೆ ಬಂದ್ಬಿಡುತ್ತೆ, ವೆಯ್ಟ್ ಮಾಡೋ ನೆಸೆಸಿಟಿನೇ ಇಲ್ಲ. ಇದು ಒಂದು ಒಳ್ಳೆ ಬೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು ರಾಪಿಡೋದಲ್ಲಿ ಇರೋದು ಮೈನ್. ಯಾಕೆಂದ್ರೆ ಬೇರೆ ಒಂದು ಕಂಪ್ನಿಲಿ ಹೋಗಿ ಮಾಡ್ತೀನಿ ಅಂದ್ರೆ ಒಂದು ತಿಂಗಳು ಕೆಲಸ ಮಾಡ್ಬೇಕು ನೀವು ಸ್ಯಾಲರಿ ನೋಡ್ಬೇಕಂದ್ರೆ ಒಂದು ಕಂಪ್ನಿಯಲ್ಲಿ. ಬಟ್ ರಾಪಿಡೋದಲ್ಲಿ ಬೈಕ್ ಟ್ಯಾಕ್ಸಿಲಿ ಡೆಲಿವರಿ ಫೀಲ್ಡಲ್ಲಿ ಯಾವುದೇ ಥರ ಇಲ್ಲ ಆ ಥರ. ಐದು ನಿಮಿಷ ನಿಮ್ದು ಕಸ್ಟಮರ್ ಡ್ರಾಪ್ ಮಾಡೋದಂದ್ರೆ ಅದೇನು ಹಂಡ್ರೆಡ್ ರುಪೀಸ್ ಇದೆಯಾ, ಫಿಫ್ಟಿ ರುಪೀಸ್ ಇದೆಯೋ ನಿಮ್ಮ ಅಕೌಂಟಿಗೆ ಬಂದ್ಬಿಡುತ್ತೆ ಇಮಿಡಿಯೇಟ್ ಆಗಿ. ನೀವು ಒಂದು ದಿನಕ್ಕೆ ಒಂದು ಸಾವಿರ ಎರಡು ಸಾವಿರ ಎಷ್ಟು ಬೇಕಾದ್ರೂ ಅರ್ನ್ ಮಾಡ್ಬೋದು, ಲಿಮಿಟ್ ಇಲ್ಲ ಅದಕ್ಕೆ. ನಿಮ್ಮ ಕೆಪಾಸಿಟಿ, ನೀವು ಯಾವ ಥರ ಓವರ್ ಟೈಮ್ ಎಷ್ಟು ಓವರ್ ಟೈಮ್ ಅದಕ್ಕೆ ಎಫರ್ಟ್ ಹಾಕಿ ಮಾಡ್ತೀರೋ ಅಷ್ಟು ಸಂಪಾದನೆ ಮಾಡ್ಬೋದು ನೀವು. ನಿಮ್ಗೆ ಯಾವುದೇ ಥರ ರೆಸ್ಟ್ರಿಕ್ಷನ್ ಇಲ್ಲ, ಇಷ್ಟೇ ಮಾಡಿ ಅಷ್ಟೇ ಮಾಡಿ ಅಂತ ಯಾರು ಕೇಳೋದು ಇಲ್ಲ ಕಂಪ್ನಿಯಿಂದ ಆಗಲಿ ಯಾರನ್ನು. ಬೇಕಾದ್ರೆ ಎರಡು ಸಾವಿರ ಮೂರು ಸಾವಿರದವರೆಗೂ ಅರ್ನ್ ಮಾಡ್ಬೋದು. ಒಂದು ಹದಿನೈದು ಅವರ್ ವರ್ಕ್ ಮಾಡ್ತೀವಿ ಅಂದ್ರೆ ನೀವು ಬೆಳಿಗ್ಗೆಯಿಂದ ನೈಟ್ವರೆಗೂ ಬ್ಯಾಕ್ ಟು ಬ್ಯಾಕ್ ಡ್ಯೂಟಿ ಹೊಡೆದ್ರೆ ಇಷ್ಟೆಲ್ಲ ಈ ಥರ ಇನ್ಕಮ್ ಇದೆ ರಾಪಿಡೋ ಬೈಕ್ ಟ್ಯಾಕ್ಸಿಯಲ್ಲಿ. ಬಟ್ ಯಾವುದೇ ಥರ ವೆಯ್ಟಿಂಗ್, ಸಣ್ಣ ಪುಟ್ಟ ವೆಯ್ಟಿಂಗ್ ಬರೋದು ಬಿಟ್ರೆ ಎಲ್ಲೂ ಟೈಮ್ ವೇಸ್ಟ್ ಆಗಲ್ಲ. ಸ್ವಲ್ಪ ಟ್ರಾಫಿಕ್ ಸಮಸ್ಯೆ, ಸ್ವಲ್ಪ ಬ್ಯಾಕ್ ಪೈನ್ ಬರುತ್ತೆ, ಇಲ್ಲ ಅಂತ ಹೇಳಲ್ಲ, ಸೆಟ್ ಆಗಬೇಕು. ಸ್ಟಾರ್ಟಿಂಗ್ ಡ್ಯೂಟಿ ಸ್ಟಾರ್ಟ್ ಮಾಡೋದಕ್ಕೆ ನಿಮ್ಗೆ ಡ್ಯೂಟಿ ಯಾವುದು ಯಾವುದೇ ಕೆಲಸನೂ ಸೆಟ್ ಆಗಲ್ಲ ನಿಮಗೆ. ಒಂದು ಒನ್ ಮಂತ್ ಟೂ ಮಂತ್ಸ್ ಹೋಗ್ಬೇಕು ನಿಮಗೆ ಆ ಫೀಲ್ಡಲ್ಲಿ ನೀವು ಪಳಗಬೇಕು. ಪಳಗ್ದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ ಕೆಲಸ ಹೆಂಗೆ ಏನು ಎತ್ತ ಅಂತ. ಸ್ಟಾರ್ಟಿಂಗ್ ಅಲ್ಲಿ ನೀವು ಬಂದ ತಕ್ಷಣ ನಮಗೆ ಒಂದ್ ಸಾವಿರ ಎರಡ್ ಸಾವಿರ ಅರ್ನ್ ಮಾಡ್ತೀನಿ ಅಂದ್ರೆ ಡೆಲಿವರಿ ಫೀಲ್ಡಲ್ಲಿ ಯಾವುದೇ ಕಾರಣಕ್ಕೂ ಆಗಲ್ಲ, ಚಾನ್ಸೇ ಇಲ್ಲ. Maximum two to three months ಬೇಕೇ ಬೇಕು ನಿಮಗೆ. ರೂಟ್ ಲೊಕೇಶನ್ ಎಲ್ಲ ಗೊತ್ತಾಗಬೇಕು, ಯಾವ ಥರ ಆ್ಯಪ್ ವರ್ಕ್ ಮಾಡೋದು, ಆರ್ಡರ್ ಅಕ್ಸೆಪ್ಟ್ ಮಾಡೋದು ಹೆಂಗೆ, ಟ್ರಿಪ್ ಸ್ಟಾರ್ಟ್ ಮಾಡೋದು ಹೆಂಗೆ, ಇದೆಲ್ಲ ಯಾವ ರೂಟ್ ಹೋಗ್ಬೇಕು. ಕೆಲವರು ಎಲ್ಲ ಕಡೆ ಮ್ಯಾಪ್ ಹಾಕೊಂಡೇ ಓಡಾಡ್ತೀನಿ ಅಂದ್ರೆ ನೀವು ಡ್ಯೂಟಿ ಮಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಮ್ಯಾಪ್ ನೋಡಬೇಕು, ರೋಡಲ್ಲಿ ಟ್ರಾಫಿಕ್ ನೋಡಬೇಕು, ರೋಡ್ ನೋಡ್ಕೊಂಡು ಗಾಡಿ ಓಡಿಸ್ಬೇಕು. ಹಂಗಾಗಿ ನಿಮಗೆ ಸ್ವಲ್ಪ ಫಾಸ್ಟ್ ಡೆಲಿವರಿ ಆಗೋದು ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್ ಮೂಮೆಂಟ್ ಅಲ್ಲಿ. ಅದು ಕೂಡ ಹೇಳ್ತೀನಿ ಏನೇನು ಪ್ರಾಬ್ಲಮ್ ಇದೆ ಅಂತ. ಹಂಗಾಗಿ ಒಂದು ತ್ರೀ ಮಂತ್ಸ್ ಆಗೋ ಗಂಟ ನಿಮಗೆ ರಾಪಿಡೋ ಬೈಕ್ ಟ್ಯಾಕ್ಸಿಲಿ ನೀವು ಹೆಚ್ಚಿಗೆ ಅರ್ನ್ ಮಾಡಕ್ ಆಗಲ್ಲ. ಸ್ವಲ್ಪ ಒಂದು ಆವರೇಜ್ ಒಂದ್ ಸಾವಿರದ ಒಳಗಡೆ ಆಗೋದು ನಿಮಗೆ ಸ್ಟಾರ್ಟಿಂಗ್ ಬಂದು ಹೊಸಬ್ರಿ ಬಂದವರಿಗೆ. ಹಂಗಾಗಿ ಎಲ್ಲ ನಿಮಗೆ ಲೊಕೇಶನ್ ಗೊತ್ತಾಗ ಗಂಟ ಸ್ವಲ್ಪ ಕಷ್ಟ ಆಗುತ್ತೆ. ಲೊಕೇಶನ್ ಗೊತ್ತಾದ್ಮೇಲೆ ನೀರು ಕುಡ್ದಂಗೆ ಕೆಲಸ ಮಾಡ್ಬೋದು, ಕಣ್ಣು ಮುಚ್ಕೊಂಡು ಲೊಕೇಶನ್ನೇ ಬೇಡ, ಜಸ್ಟ್ ಪಿಕಪ್ ಲೊಕೇಶನ್ ನೀವು ಹಂಗೆ ಮ್ಯಾಪ್ ಅಲ್ಲಿ ನೋಡ್ಕೊಂಡ್ರೆ ಸಾಕು, ಪಟ್ ಅಂತ ಕಸ್ಟಮರ್ ಎಲ್ಲಿದ್ದಾರೆ ಅಲ್ಲಿ ಪಿಕ್ ಮಾಡ್ಕೊಳ್ಳೋದು, ಮತ್ತೆ ಡ್ರಾಪ್ ಲೊಕೇಶನ್ ನೋಡಿದ್ರೆ ಸಾಕು, ಮ್ಯಾಪ್ ಹಾಕೋದೇ ಬೇಡ. ಮೊಬೈಲ್ ಜಾಬಲ್ಲಿ ಇಟ್ಕೊಂಡು ಹೋಗ್ತಾ ಇರ್ಬೋದು. ಲೊಕೇಶನ್ ಬೇಕಾದ್ರೆ ನೀವು ಹಾಕೊಂಡು ಹೆಡ್ಸೆಟ್ ಇದ್ರೆ ಹಾಕೊಂಡು ಹೋಗ್ತಾ ಇದ್ರೆ ಕಿವಿಲಿ ಕೇಳ್ತಾ ಇರುತ್ತೆ, ಆರಾಮಾಗಿ ಹೆಡ್ಸೆಟ್ ಅಲ್ಲಿ ಹೊಡ್ಕೊಂಡು ಹೋಗ್ಬೋದು. ಬೇಡ ಗೊತ್ತಿದ್ರೆ ಅದು ಬೇಕಾಗಿಲ್ಲ, ನೆಸೆಸಿಟಿನೇ ಇಲ್ಲ. ಡೈರೆಕ್ಟ್ ಕಸ್ಟಮರ್ ಹತ್ರನ ಅವ್ರ ಲೊಕೇಶನ್ ಡ್ರಾಪ್ ಮಾಡ್ಬೋದು, ಅಮೌಂಟ್ ಇಸ್ಕೊಂಡು ನೆಕ್ಸ್ಟ್ ಇಮಿಡಿಯೇಟ್ ಡ್ರಾಪ್ ಆಗ ಮುಂಚೆ ಆರ್ಡರ್ ಬರುತ್ತೆ, ಆರ್ಡರ್ ತಗೊಂಡು ಹೋಗ್ತಾ ಇರ್ಬೋದು. ಈ ತರ ಆಪ್ಷನ್ ಇದೆ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಲಿ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ, ಹೋಗ್ತಾ ಹೋಗ್ತಾ ಆರಾಮಾಗಿ ಮಾಡ್ಬೋದು. ಬಟ್ ಕಂಪ್ನಿಲಿ ವರ್ಕ್ ಮಾಡೋಂಥ ಕ್ಯಾಶುಯಲ್ ವರ್ಕರ್ಸ್ಗೆ ಎಷ್ಟು ಕಷ್ಟ ಇದೆ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಫೀಲ್ಡ್ ಎಲ್ಲ ಫೀಲ್ಡ್ ನಾವು ಮಾಡಿ ಬಂದಿದ್ದೀವಿ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಕಂಪ್ನಿಲಿ ಸ್ಯಾಲ್ರಿ ಎಷ್ಟಪ್ಪ ಅಂದ್ರೆ ಒಂದು ಹದಿನೈದು ಸಾವಿರ ಕೊಟ್ಟಾರ ನಿಮಗೆ ಎಂಟು ಅವರ್ ಡ್ಯೂಟಿಗೆ. ಒಂದು ಮ್ಯಾಕ್ಸಿಮಮ್ ಒಂದು ಹೆಲ್ಪರ್ ಪೋಸ್ಟ್ ಇಂದ ಸ್ಟಾರ್ಟ್ ಆದ್ರೆ. ಇನ್ನು ದೊಡ್ಡ ದೊಡ್ಡ ಎಂಪ್ಲಾಯೀಸ್ ಬಿಡಿ, ಅವ್ರದ್ದು ಕತೆ ಹೇಳ್ತಾ ಇಲ್ಲ, ಓನ್ಲಿ ಕ್ಯಾಶುಯಲ್ ವರ್ಕರ್ಸ್ ನಾನು ಹೇಳ್ತಾ ಇರೋದು. ಒಂದು ಹದಿನೈದು ಸಾವಿರ ಕೊಡ್ತಾರ ಅಷ್ಟೇ ಕೊಡೋದು ನಿಮಗೆ. ಅದಕ್ಕೆ ಎಷ್ಟು ಅವರ್ ಡ್ಯೂಟಿ ಮಾಡಬೇಕು? ಎಂಟು ಅವರ್ ಡ್ಯೂಟಿ. ಎಂಟು ಅವರ್ ಡ್ಯೂಟಿ ಪ್ಲಸ್ ಕಂಪ್ನಿಗೆ ಹೋಗಕ್ಕೆ ಒನ್ ಅವರು, ಬರಕ್ಕೆ ಒನ್ ಅವರ್ ಅಂದ್ರೆ ಹತ್ತು ಅವರ್ ನಿಮ್ಮ ಸಮಯ ಅಲ್ಲೇ ವೇಸ್ಟ್ ಕಂಪ್ನಿಲಿ. ಹದಿನೈದು ಸಾವಿರ ಅಂದ್ರೆ ಪರ್ ಡೇಗೆ ಎಷ್ಟು ಬಿತ್ತು ನಿಮಗೆ? ಫೈವ್ ಹಂಡ್ರೆಡ್ ರುಪೀಸ್. ಐನೂರು ರೂಪಾಯಿಗೆ ನೀವು ಹತ್ತು ಅವರ್ ಕೆಲಸ ಮಾಡಬೇಕು ಒಂದು ತಿಂಗಳೆಲ್ಲ. ಎಷ್ಟು ಕಷ್ಟ ಇದೆ ನೋಡಿ ಇದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರೆಲ್ಲ ಕಂಪ್ನಿಲಿ ಕ್ಯಾಶುಯಲ್ ಆಗಿ ವರ್ಕ್ ಮಾಡ್ತೀರಾ, ದಯವಿಟ್ಟು ಈ ಡೆಲಿವರಿ ಫೀಲ್ಡ್ ಆಗಲಿ, ರಾಪಿಡೋ ಬೈಕ್ ಟ್ಯಾಕ್ಸಿ ಇಂಥ ಕಡೆ ಬನ್ನಿ, ಫೀಲ್ಡ್ ವರ್ಕ್ ಬನ್ನಿ. ಫೀಲ್ಡ್ ವರ್ಕ್ ಬಂದ್ರೆ ನಿಮ್ಮ ನಾಲೆಜ್ ಡೆವಲಪ್ಮೆಂಟ್ ಆಗುತ್ತೆ, ಇಂಪ್ರೂವ್ ಆಗುತ್ತೆ. ನೀವು ಒಂದೇ ನಾಲ್ಕು ಗೋಡೆ ಮಧ್ಯೆ ಕೆಲಸ ಮಾಡಿದ್ರೆ ಕುತ್ಕೊಂಡು ಕಂಪ್ನಿ ಒಳಗಡೆ ನಿಮ್ದು ಏನು ನಾಲೆಜ್ ವರ್ಕ್ ಆಗಲ್ಲ. ಬೆಳಿಗ್ಗೆ ಎದ್ರಿ ಹೋದ್ರಿ ಕಂಪ್ನಿಲಿ ಮಾಡಿದ್ದೇ ಕೆಲಸ ಅಷ್ಟೇ, ಅದೇ ಮಾಡಿದ್ರಿ ಮತ್ತೆ ಸೀದಾ ಮನೆಗೆ ಬಂದ್ರಿ, ಮುಗ್ದೋಯ್ತು ಅಷ್ಟೇ. ನಿಮ್ಗೆ ಬೇರೆ ಯಾವುದೇ ತರ ಆಕ್ಟಿವಿಟೀಸ್ ಏನು ಮಾಡಕ್ ಆಗಲ್ಲ, ಕೆಲಸದಲ್ಲೇ ಫುಲ್ ಟಯರ್ಡ್ ಆಗ್ಬಿಟ್ಟಿರುತ್ತೆ, ಹೋಗಿ ಬರೋದ್ರಲ್ಲೇ ಸುಸ್ತು ನೀವು ಅಷ್ಟೇನೆ. ಹಂಗಾಗಿ ನೀವು ಹದಿನೈದು ಸಾವಿರ ತಿಂಗಳೆಲ್ಲ ಮಾಡಬೇಕು. ನಿಮ್ಗೆ ಏನಾದ್ರು ಎಮರ್ಜೆನ್ಸಿ ಕೆಲಸ ಅಮೌಂಟ್ ಬೇಕಂದ್ರೆ ಸಾಲ ಮಾಡ್ಬೇಕು ಅಲ್ಲಿ ಇಲ್ಲಿ. ಕಂಪ್ನಿಯಿಂದ ಕೊಡ್ತಾರಾ ಇಮಿಡಿಯೇಟ್ ಪೇಮೆಂಟ್ ಬೇಕು, ಸ್ವಲ್ಪ ಪ್ರಾಬ್ಲಮ್ ಇದೆ ಅಂದ್ರೆ ಯಾರು ಕೊಡಲ್ಲ. ನಿಂದ ಏನಪ್ಪ ಸ್ಯಾಲ್ರಿ ಟೈಮ್ ಇದೆ, ಆ ಸ್ಯಾಲ್ರಿ ಟೈಮಲ್ಲಿ ನಿನ್ ಪೇಮೆಂಟ್ ಬರ್ತ ತಗೊಳಪ್ಪ ಅಂತ ಅಷ್ಟೇ. ಹಂಗಾಗಿ ಒಂದು ಮತ್ತೆ ಸ್ಯಾಲ್ರಿನೂ ಅಷ್ಟೇ, ಒಂದು ಹದಿನೈದು ಸಾವಿರ ಅಂದ್ರೆ ಹದಿನೈದು ಸಾವಿರನೇ ಈ ತಿಂಗಳು. ನನಗೆ ಈ ತಿಂಗಳು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬೇಕಪ್ಪ ಅಂದ್ರೆ ಯಾರು ಕೊಡ್ತಾರೆ ಕಂಪ್ನಿಲಿ? ಕೊಡಲ್ಲ. ಹದಿನೈದು ಸಾವಿರನೇ ಕೊಡೋದು. ನೀನ್ ಎಷ್ಟೇ ಕೆಲಸ ಮಾಡು, ನೀನ್ ಕೆಲಸ ಜಾಸ್ತಿ ಮಾಡು ಕಮ್ಮಿ ಮಾಡು ಅಷ್ಟೇ ನಿನ್ ಪೇಮೆಂಟ್, ಯಾವುದೇ ಕಾರಣಕ್ಕೂ ಜಾಸ್ತಿ ಆಗಲ್ಲ. ಒಂದು ವರ್ಷಕ್ಕೆ ಒಂದ್ಸಲ ಇಂಕ್ರಿಮೆಂಟ್, ಅದು ಆದ್ರೆ ಎಷ್ಟು, ಒಂದ್ ಸಾವಿರ, ಐನೂರು, ಒಂದೂವರೆ ಸಾವಿರ ಇಷ್ಟೇ ಇಂಕ್ರಿಮೆಂಟ್ ಆಗೋದು. ಇದು ಸ್ವಲ್ಪ ಕಂಪ್ನಿಲಿ ಪ್ರಾಬ್ಲಮ್. ಮತ್ತೆ ನಿಮ್ಗೆ ಏನಾದ್ರು ರಜಾ ಬೇಕಂದ್ರೆ ಕೊಡೋದೇ ಇಲ್ಲ. ಒನ್ ಟೂ ಡೇಸು ಇಲ್ಲ ಒನ್ ವೀಕ್ ಮುಂಚೆನೆ ಇನ್ಫಾರ್ಮೇಶನ್ ಮಾಡ್ಬೇಕು ಅವ್ರಿಗೆ, ಸರ್ ಈ ಥರ ನೆಕ್ಸ್ಟ್ ವೀಕ್ ಲೀವ್ ಆಗ್ತಾ ಇದೀವಿ, ಸ್ವಲ್ಪ ಊರಿಗೆ ಹೋಗ್ಬೇಕು, ಒಂದು ಟೂ ಡೇಸ್ ಲೀವ್ ಬೇಕಂದ್ರೆ ಅದಕ್ಕೆ ಎಷ್ಟು ಏ ಇನ್ಚಾರ್ಜ್ ಕೇಳು, ಪಿ ಎಂ ಕೇಳು, ಪ್ರೊಡಕ್ಷನ್ ಮ್ಯಾನೇಜರ್ ಕೇಳು, ನೂರೆಂಟು ಜನ ಹತ್ರ ಪರ್ಮಿಷನ್ ತಗೋಬೇಕು. ಇದೆಲ್ಲ ಪ್ರಾಬ್ಲಮ್ ಜಾಸ್ತಿ ಇದೆ. ರಜಾ ಕೊಡಲ್ಲ. ಪರ್ಮಿಷನ್ ಬೇಕಂದ್ರೂ ಕೂಡ ಅಷ್ಟೇ, ಒನ್ ಅವರ್ ಬೇಗ ಹೋಗ್ಬೇಕಂದ್ರೆ ನೀವು ಬೆಳಿಗ್ಗೆನೆ ಬಂದ ತಕ್ಷಣ ಹೇಳ್ಬೇಕು ಡ್ಯೂಟಿಗೆ. ಏನ್ ಬೆಳಿಗ್ಗೆ ಡ್ಯೂಟಿಗೆ ಅಟೆಂಡ್ ಆಗ್ತಿರಲ್ವಾ, ಆವಾಗಲೇ ಹೇಳ್ಬೇಕು, ಸರ್ ಸಂಜೆ ಒನ್ ಅವರ್ ಬೇಗ ಹೋಗ್ತೀನಿ ಸರ್, ಪರ್ಮಿಷನ್ ಬೇಕು, ಏನೋ ಪರ್ಸನಲ್ ವರ್ಕ್ ಇದೆ ಅಂದಾಗ ಅದಕ್ಕೆ ಇರಪ್ಪ ನೋಡೋಣ, ಬೇರೆ ಯಾರು ಅರೇಂಜ್ ಆದ್ರೆ ಪ್ಲೇಸ್ಗೆ ನಿನಗೆ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ಕೊಡೋದೇ ಇಲ್ಲ. ನೀವು ಪರ್ಸನಲ್ ವರ್ಕ್ ಇದ್ರೆ ಯಾವುದೇ ಕಾರಣಕ್ಕೂ ಮಾಡ್ಕೊಳಕ್ಕೆ ಆಗಲ್ಲ, ತುಂಬಾ ಕಷ್ಟ. ರಜಾ ಹಾಕ್ಲೇಬೇಕು, ರಜಾ ಕೇಳಿದ್ರೆ ಲೀವ್ ಕೊಡಲ್ಲ, ಅವ್ರ ಕೈ ಕಾಲು ಹಿಡಿಬೇಕು, ಅವ್ರು ಬೈದಂಗೆ ಬೈಸ್ಕೋಬೇಕು, ಈ ತರ ಎಲ್ಲ ಸಮಸ್ಯೆ ಜಾಸ್ತಿ. ಹುಷಾರಿಲ್ಲ ಅಂದ್ರೆ ಕೂಡ ಹೋಗಿ ಡ್ಯೂಟಿ ಮಾಡ್ಲೇಬೇಕು. ಸಡನ್ ಅಂತ ಏನೋ ಹುಷಾರಿಲ್ದಂಗೆ ಆಯ್ತು, ಲೀವ್ ಹಾಕಕ್ ಆಗಲ್ಲ ನೀವು.
ಹೋಗಿ ಡ್ಯೂಟಿ ಮಾಡಲೇಬೇಕು. ಇಲ್ಲ ಅಲ್ಲಿ ಹೋಗಿ ಮಾಡೋಕ್ಕಾಗಿಲ್ಲ ಅಂದ್ರೆ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಗೇಟ್ ಪಾಸ್ ಹಾಕಿ ಲೀವ್ ಲೆಟರ್ ಕೊಟ್ಟು ಆಮೇಲೆ ಬರಬೇಕು. ಇಷ್ಟೆಲ್ಲ ಸಮಸ್ಯೆ ಕಂಪ್ನಿಲಿ. ಅವ್ರು ಕೂಡ ಹದಿನೈದು ಸಾವಿರಕ್ಕೆ ಬೆಳಿಗ್ಗಿನ ಸಾಯಂಕಾಲ ತನಕ ಅವ್ರು ಬೈದಂಗೆ ಬೈಸ್ಕೊಂಡು ಮಾಡಿದ್ದಲ್ದಾನೆ ಸಮಸ್ಯೆಗಳು ಕೂಡ ಎದುರಿಸ್ಬೇಕು. ನಮಗೇನೋ ಒಂದು ಫ್ರೀಡಮ್ ಸಿಗಲ್ಲ. ನಮ್ಗೆ ಏನಾರು ಒಂದು ಕೆಲಸ ಮಾಡ್ಕೊಳಕ್ಕಾಗಲಿ, ನಮ್ಗೆ ಇಷ್ಟ ಬಂದಂಗೆ ಇರ್ಬೇಕಂದ್ರೆ, ನಮ್ಗೆ ಇಷ್ಟ ಬಂದಂಗೆ ಬಟ್ಟೆ ಹಾಕ್ಬೇಕು, ನಮ್ಗೆ ಇಷ್ಟ ಬಂದಂಗೆ ಸ್ಟೈಲ್ ಮಾಡ್ಬೇಕು ಅಂದ್ರೆ ಕಂಪ್ನಿಲಿ ಯಾವುದೇ ತರ ಪರ್ಮಿಷನ್ ಕೊಡಲ್ಲ. ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ ಕಂಪ್ನಿಲಿ, ಅದೇ ತರ ಫಾಲೋ ಮಾಡ್ಲೇಬೇಕು. ಏ ನೀನ್ ಇದೇ ತರ ಡ್ರೆಸ್ ಕೋಡ್ ಹಾಕ್ಬೇಕಪ್ಪ, ನೀನ್ ಈ ತರ ಎಲ್ಲ ಹೇರ್ ಸ್ಟೈಲ್ ಮಾಡಂಗಿಲ್ಲ, ನೀನ್ ಈ ತರ ಎಲ್ಲ ಡ್ರೆಸ್ ಕೋಡ್ ಹಾಕೊಂಡು ಸ್ಟೈಲ್ ಆಗೆಲ್ಲ ಬರಂಗಿಲ್ಲಪ್ಪ, ನಾರ್ಮಲ್ ಆಗಿ ಬರ್ಬೇಕು, ಈ ತರ ಎಲ್ಲ ರೂಲ್ಸ್ ಜಾಸ್ತಿ. ಇದೆಲ್ಲ ನಾವು ನೋಡಿ ಬಿಟ್ಬಿಟ್ಟಿದೀವಿ ಕಂಪ್ನಿಲಿ. ನಾವು ಕಷ್ಟಪಟ್ಟು ದುಡ್ದಿದ್ದಲ್ದಲೆ ಅವ್ರು ಹೇಳ್ದಾಗ ನಾವು ಕೇಳ್ಬೇಕು. ಇದು ಕಂಪ್ನಿದು. ಬಟ್ ನಿಮ್ಮ ಒಂದು ಡೆಲಿವರಿ ಫೀಲ್ಡ್ ಬೈಕ್ ಟ್ಯಾಕ್ಸಿ ಆಗ್ಲಿ ಡಿಲಿ ಯಾವ್ದೇ ಬಂದ್ರು ನಿಮ್ಗೆ ಹೆಂಗ್ ಬೇಕಂಗ್ ಲೈಫ್ ಸ್ಟೈಲ್ ಎಂಜಾಯ್ ಮಾಡ್ಬೋದು ನೀವು. ಯಾರು ನಿಮ್ಮನ್ನ ಕೇಳಂಗಿಲ್ಲ. ನಿಮ್ಗೆ ಎಂತ ಡ್ರೆಸ್ ಕೋಡಾರ ಹಾಕಿ, ನೀವು ಯಾವ ತರ ಬೇಕಾದ್ರೂ ಇರ್ರಿ, ಯಾವ ತರ ಸ್ಟೈಲ್ ಆದ್ರೂ ಮಾಡಿ, ಯಾರು ಕೇಳಲ್ಲ ನಿಮ್ಮನ್ನ. ನಿಮ್ಗೆ ಬೇಕಾದ್ರೆ ಇವಾಗ ಡ್ಯೂಟಿಗೆ ಹೋಗಿ, ಇಲ್ಲ ಬೇಡ ಅಂದ್ರೆ ರಜಾ ಹಾಕಿ, ಅದನ್ನೂ ಕೇಳಲ್ಲ. ನೀವು ಯಾವಾಗ ಬೇಕಾ ಹಾಫ್ ಡೇ ಡ್ಯೂಟಿ ಮಾಡ್ತೀರಾ, ಹಾಫ್ ಡೇ ಡ್ಯೂಟಿ ಮಾಡ್ಕೊಂಬನ್ನಿ. ಎಷ್ಟು ಬೇಕಾದ್ರೆ ನೀವು ಅರ್ನ್ ಮಾಡ್ಬೋದು. ನಿಮಗೆ ಬೇಡ ಇವತ್ತು ಹುಷಾರಿಲ್ಲಪ್ಪ ನನ್ಗೆ ಆಗಲ್ಲ ಅಂದ್ರೆ ಒಂದ್ ದಿನ ಎರಡು ದಿನ ಲೀವ್ ಹಾಕಿ, ಇಲ್ಲ ಊರಿಗೆ ಹೋಗ್ಬೇಕಂದ್ರೆ ಒಂದ್ ವಾರ ಲೀವ್ ಹಾಕೊಂಡು ಹೋಗ್ಬೋದು. ಬಂದ್ ಬೇಕಾದ್ರೆ ಅದ್ರೆಲ್ಲ ಕವರ್ ಮಾಡ್ಬೋದು ಅರ್ನಿಂಗ್ಸ್. ಎಂಟು ಅವರ್ ಡ್ಯೂಟಿ ಮಾಡೋದಕ್ಕೆ ಹದಿನೈದು ಅವರ್ ಡ್ಯೂಟಿ ಮಾಡಿ ಅದ್ರೆಲ್ಲ ಡೈಲಿ ಒಂದ್ ವೀಕ್ ಮಾಡಿದ್ರೆ ಆಟೋಮೆಟಿಕ್ ಅದೆಲ್ಲ ಕವರ್ ಆಗ್ಬಿಡುತ್ತೆ ನಿಮ್ದು ಅರ್ನಿಂಗ್ಸ್. ಏನ್ ರಜೆ ಹಾಕಿರ್ತೀರಲ್ಲ ಅದೆಲ್ಲ. ಇಲ್ಲಿ ಯಾವುದೇ ತರ ಫಿಕ್ಸೆಡ್ ಅಮೌಂಟ್ ಇರಲ್ಲ ಡೆಲಿವರಿ ಫೀಲ್ಡ್ ಅಂದ್ರೆ. ನೀವು ಇಪ್ಪತ್ತು ಸಾವಿರ ಮಾಡ್ಬೋದು ತಿಂಗಳಿಗೆ, ಐವತ್ತು ಸಾವಿರ ಬೇಕಾದ್ರೆ ಮಾಡ್ಬೋದು, ಆ ತರ ಇದೆ ಬೈಕ್ ಟ್ಯಾಕ್ಸಿಲಿ. ಬಟ್ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಆಗಲ್ಲ, ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಫ್ರೀಡಮ್ ಇರುತ್ತೆ, ಬಟ್ ಅಷ್ಟು ಅರ್ನ್ ಮಾಡಕ್ ಆಗಲ್ಲ ಫುಡ್ ಡೆಲಿವರಿಲಿ. ಬಟ್ ಬೈಕ್ ಟ್ಯಾಕ್ಸಿಯಲ್ಲಿ, ಪೋರ್ಟರಲ್ಲಿ ಇವರಲ್ಲೆಲ್ಲ ಎಕ್ಸ್ಟ್ರಾ ಅರ್ನ್ ಮಾಡ್ಬೋದು ಓವರ್ ಟೈಮ್ ಮಾಡಿದ್ರೆ. ಇಷ್ಟೆಲ್ಲ ಬೆನಿಫಿಟ್ ಇದೆ ಇವರಲ್ಲಿ. ಇದು ನನ್ನ ಅನಿಸಿಕೆ. ಯಾಕೆಂದ್ರೆ ನಾವು ಸುಮಾರು ಎಷ್ಟು ಫಿಫ್ಟೀನ್ ಇಯರ್ಸ್ ಬೆಂಗಳೂರಿಗೆ ಬಂದು ಟ್ವೆಂಟಿ ಫೈವ್ ಇಯರ್ಸ್ ಆಯ್ತು. ಫಿಫ್ಟೀನ್ ಇಯರ್ಸ್ ಕಂಪ್ನಿಯಲ್ಲೇ ವರ್ಕ್ ಮಾಡಿದ್ವಿ. ಕ್ಯಾಶುಯಲ್ ಆಗಿ, ಹೆಲ್ಪರ್ ಆಗಿ, ಗಾರ್ಮೆಂಟ್ಸ್ ಅಲ್ಲಿ ಟೈಲರ್, ಚೆಕ್ಕರ್, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾ ತರ ಡಿಪಾರ್ಟ್ಮೆಂಟ್ ಅಲ್ಲೂ ಕೆಲಸ ಮಾಡಿ ಪಳಗಿ ಸುಸ್ತಾಗಿ ಲಾಸ್ಟ್ಗೆ ಈ ಫೀಲ್ಡೇ ಬೇಡಪ್ಪ, ಇವ್ರು ಹೇಳ್ದಂಗೆ ಕೇಳ್ಕೊಂಡು ನಾವು ಮಾಡಕ್ ಆಗಲ್ಲ ಅಂತ ಫೀಲ್ಡೇ ಬಿಟ್ಟು ಲಾಸ್ಟ್ ಫೀಲ್ಡ್ ವರ್ಕ್ ಬಂದಿದ್ದು. ಟೆನ್ ಇಯರ್ಸ್ ಆಯ್ತು ಇವಾಗ ಫೀಲ್ಡ್ ವರ್ಕ್ ಬಂದು. ಸ್ಟಾರ್ಟಿಂಗ್ ತುಂಬಾ ಏರುಪೇರುಗಳು ಕಂಡು, ಏ ಈ ಫೀಲ್ಡೇ ಬೇಡಪ್ಪ, ಸಖತ್ ಬೇಜಾರಾಗ್ಬಿಡ್ತು, ಅರ್ನಿಂಗ್ಸ್ ಇಲ್ಲ, ಕೆಲಸ ಗೊತ್ತಿಲ್ಲ, ಮ್ಯಾಪ್ ಹಾಕೊಂಡು ಓಡ್ಸೋದು ಗೊತ್ತಿಲ್ಲ, ಮೊಬೈಲ್ ವರ್ಕ್ ಮಾಡೋದೇ ಗೊತ್ತಾಗ್ತಿಲ್ಲ ಫಸ್ಟ್ ಆಫ್ ಆಲ್ ನಮಗೆ ಸ್ಟಾರ್ಟಿಂಗ್ ಬಂದಾಗ. Ten years back touch mobile ಬಂದಿದ್ದು ಇನ್ನು ಅವಾಗ ತಾನೇ ಜಸ್ಟ್ ಅವಾಗಲೇ ಡೆಲಿವರಿ ಫೀಲ್ಡ್ ಸ್ಟಾರ್ಟ್ ಆಯ್ತು. ನಮಗೆ ಮೊಬೈಲ್ ವರ್ಕ್ ಮಾಡಕ್ಕೆ ಬರ್ತಿರ್ಲಿಲ್ಲ ಅಂತ ಸಿಚುವೇಶನ್ ಕೆಲಸ ಬಿಟ್ಟು ಬಂದು. ಬಟ್ ಕೆಲಸ ಬಿಟ್ಟು ಬಂದ್ಮೇಲೆ ಮತ್ತೆ ರಿಟರ್ನ್ ಅಲ್ಲಿಗೆ ಹೋಗ್ಬಾರ್ದು ಅನ್ನೋದು ನಮ್ಮ ಪಾಲಿಸಿ. ಯಾವುದೇ ಒಂದು ಕಂಪ್ನಿ ಆಗಲಿ ಒಂದ್ಸಲಿ ಬಿಟ್ಟು ಬಂದ್ಮೇಲೆ ಮತ್ತೆ ರಿಪೀಟ್ ಆ ಕಂಪ್ನಿ ಕಾಲಿಡಬಾರ್ದು. ನಿಮ್ಮ ವ್ಯಾಲ್ಯೂ ಕಮ್ಮಿ ಆಗುತ್ತೆ, ನಿಮಗೆ ರೆಸ್ಪೆಕ್ಟ್ ಸಿಗಲ್ಲ. ಇದೊಂದು ಮೇನ್ ತಿಳ್ಕೊಳ್ಳಿ ಹೇಳ್ತೀನಿ. ಯಾರೇ ಆಗ್ಬೋದು, ಒಂದ್ಸಲಿ ಆ ಕಂಪ್ನಿ ನಮ್ಗೆ ಆಗಲ್ಲ, ಈ ಕಂಪ್ನಿಲಿ ಕೆಲಸ ಆಗಲ್ಲ ಅಂತ ಬಿಟ್ಬಿಟ್ಟು ಬಂದು ಮತ್ತೆ ನಿಮ್ಗೆ ಹೊರಗಡೆ ಕೆಲಸ ಸೆಟ್ ಆಗಿಲ್ಲ ಅಂದ್ರೆ ಮತ್ತೆ ರಿಪೀಟ್ ನೀವು ಅಲ್ಲಿ ಹೋದ್ರೆ ನಿಮಗೆ ರೆಸ್ಪೆಕ್ಟೇ ಕೊಡಲ್ಲ ಯಾವುದೇ ಕಾರಣಕ್ಕೂ. ಮುಂಚೆ ಎಷ್ಟಿತ್ತೋ ಅದಕ್ಕಿಂತ ಕಾಲ್ ಕಸದ ಕಾಣ್ತಾರೆ ನಿಮ್ಮನ್ನ. ಇದು ಮಾತ್ರ ಗ್ಯಾರಂಟಿ. ದಯವಿಟ್ಟು ಆ ತರ ಕೆಲಸ ಯಾರು ಮಾಡಬೇಡಿ, ವರ್ಕರ್ಸೇ ಆಗ್ಲಿ. ಕಂಪ್ನಿಗೆ ಮಾಡೋಕ್ಕಾಗಲ್ಲ ಬೇರೆ ಕಂಪ್ನಿಗೆ ಹೋಗಿ ಮಾಡಿ ಪರವಾಗಿಲ್ಲ, ಆದ್ರೆ ಅದೇ ಕಂಪ್ನಿಗೆ ರಿಟರ್ನ್ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ.
ಹಂಗಾಗಿ ಹತ್ತು ವರ್ಷ ಆಯ್ತು ನಾವು ಡೆಲಿವರಿ ಫೀಲ್ಡ್ ಬಂದಾಗ. ಸ್ಟಾರ್ಟಿಂಗ್ ತುಂಬಾ ಕಷ್ಟ ಆಗೋಯ್ತು. ಒಂದು ಐದಾರು ವರ್ಷ ತುಂಬಾ ಕಷ್ಟ ಬಿದ್ದಿದ್ದೀವಿ. ಒಂದು ಡ್ಯೂಟಿ ಮಾಡಿಲ್ಲ ನಾವು. ಡೆಲಿವರಿ ಫೀಲ್ಡ್ ಅಲ್ಲಿ ಎಷ್ಟು I D ಇದೆ, ಎಲ್ಲಾ ತರ I D ನಮ್ಮ ಅಕೌಂಟ್ ಮಾಡಿಸಿದೀವಿ. Swiggy, Zomato, Rapido, Porter, Uncle Delivery, Flipkart, Amazon, Ludo Share, ಇನ್ನೂ ಇದಾವೆ ಡೆಲಿವರಿ, ಡೈರೆಕ್ಟ್ ಡೆಲಿವರಿ ಅಂತ ಸುಮಾರು ಡೆಲಿವರಿ ಡಾಟ್ ಕಾಮ್ ಇದಾವೆ. ಎಲ್ಲಾ ತರ ಡೆಲಿವರಿ ಫೀಲ್ಡ್ ನಮ್ಮ I D account ಮಾಡಿಸಿದ್ದು. ತುಂಬಾ ಕಷ್ಟ ಆಯ್ತು ಸ್ಟಾರ್ಟಿಂಗ್ ಅಲ್ಲಿ, ಎಲ್ಲೂ ಸೆಟ್ ಆಗ್ತಿರಲಿಲ್ಲ. ಅದು ಅಲ್ಲ ಇದು, ಈ ಕಂಪ್ನಿಯಿಂದ ಆ ಕಂಪ್ನಿಗೆ ಜಂಪ್ ಆಗ್ತಾನೆ ಇದ್ದು, ಎಲ್ಲಾ ತರ ಐಡಿ ಮಾಡ್ತಾ ಇದ್ದು. ಬಟ್ ಕಂಪ್ನಿಗೆ ಹೋಲಿಸ್ಕೊಂಡ್ರೆ ಇದ್ರಲ್ಲೇನ್ ಪೇಮೆಂಟ್ಗೆ ಮೋಸ ಇರಲ್ಲ, ಚೆನ್ನಾಗೇ ಮಾಡ್ತಾ ಇದ್ದು ಅದಕ್ಕಿಂತ. ಬಟ್ ಸ್ವಲ್ಪ ಕೆಲಸ ಸೆಟ್ ಆಗೋದು ಕಷ್ಟ ಸ್ಟಾರ್ಟಿಂಗ್ ಅಲ್ಲಿ, ನಿಮಗೆ ಗೊತ್ತಿರಬೇಕು. ಬಿಸಿಲು, ಮಳೆ, ಚಳಿ ಇದಕ್ಕೆಲ್ಲ ಸೆಟ್ ಆಗ್ಬೇಕು. ನಿಮ್ಮ ಬಾಡಿ ಸೆಟ್ ಆಗಿ ಕೆಲಸ ಮಾಡ್ತೀನಿ ಅಂದ್ರೆ ಮಾತ್ರ ಆಗತ್ತೆ. ಯಾವುದೇ ಕಾರಣಕ್ಕೂ ಇವಕ್ಕೆಲ್ಲ ನಮ್ಮ ಬಾಡಿ ಸೆಟ್ ಆಗಲ್ಲಪ್ಪ, ಡಸ್ಟ್ಗೆ, ಪೊಲ್ಯೂಷನ್ ಮಾಡೋಕ್ಕಾಗಲ್ಲ, ಗಾಡಿ ಓಡ್ಸಕ್ಕಾಗಲ್ಲ, ಬ್ಯಾಕ್ ಪೈನ್ ಬರುತ್ತೆ, ತುಂಬಾ ರಿಸ್ಕ್ ಇದೆ, ಬೆಂಗಳೂರು ಟ್ರಾಫಿಕ್ ಅಲ್ಲಿ ಓಡಾಡಬೇಕು, ಇದೆಲ್ಲ ಅಂದ್ಕೊಂಡ್ರೆ ಡ್ಯೂಟಿ ಮಾಡಕ್ ಯಾವ್ದೇ ಕಾರಣಕ್ಕೂ ಆಗಲ್ಲ. ಎಲ್ಲೇ ಆ ಬರ್ಲಿ, ಬೆಂಗಳೂರಲ್ಲಿ ಎಲ್ಲೇ ಆರ್ಡರ್ ಬರ್ಲಿ, ಯಾವ್ದೇ ಮೂಲೆಗೆ ಹೋಗ್ತೀವಿ ನಾವು, ಡ್ಯೂಟಿ ಮಾಡ್ತೀವಿ. ಧೈರ್ಯವಾಗಿ ಏನಾಗಿದ್ರೆ ಡೆಲಿವರಿ ಫೀಲ್ಡ್ ಅಲ್ಲಿ ಆರಾಮ್ಸೆ ಮಾಡ್ಬೋದು, ಟೆನ್ಷನ್ ಇಲ್ಲ. ಆಮೇಲೆ ನೋಡಿ, ಲಾಸ್ಟ್ ಒಂದ್ ತ್ರೀ ಇಯರ್ಸ್ ಇಂದ ನಮ್ಗೆ ನೆಮ್ಮದಿಯಾಗಿ ಸೆಟ್ಲ್ ಆಗಿದೆ ಡ್ಯೂಟಿ. ಟೆನ್ ಇಯರ್ಸ್ ಅಲ್ಲಿ ಸೆವೆನ್ ಇಯರ್ಸ್ ಹಂಗೆ ಹಿಂಗೆ ಒದ್ದಾಡಿದೀವಿ, ಏಳು ಬೀಳು ಎಲ್ಲ ಕಂಡಿದೀವಿ. ಬಟ್ ಲಾಸ್ಟ್ ತ್ರೀ ಇಯರ್ಸ್ ಇಂದ ನೆಮ್ಮದಿಯಾಗಿ ಆರಾಮಾಗಿ ಮಾಡ್ತಾ ಇದೀವಿ ಡ್ಯೂಟಿ. ಅದು ಯಾವ ತರ ಹೆಂಗೆ ಅಂತವ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಪಾರ್ಟ್ ಟೂ, ಇದು ಪಾರ್ಟ್ ಒನ್, ಪಾರ್ಟ್ ಟೂ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾವ ತರ ಮಾಡ್ಬೇಕು, ಯಾವ ತರ ಕೆಲಸ ಮಾಡಿದ್ರೆ ನಿಮ್ಗೆ ಅರ್ನಿಂಗ್ಸ್ ಎಷ್ಟು ಮಾಡ್ಬೋದು, ಯಾವ ತರ ಐಡಿಯಾ ಓಡಿಸಿ ಮಾಡ್ಬೇಕು ಡೆಲಿವರಿ ಫೀಲ್ಡ್ ಬಂದ್ಮೇಲೆ. ಡೆಲಿವರಿ ಫೀಲ್ಡ್ ಬಂದ್ಮೇಲೆ ಇದು ಒಂದೇ ಕಂಪ್ನಿಲಿ ಒಂದೇ ಕೆಲಸ ಮಾಡ್ತೀನಿ ಅಂದ್ರೆ ಇಲ್ಲೂ ಕೂಡ ಅರ್ನ್ ಮಾಡೋದು ಕಷ್ಟ ಇದೆ. ಅಲ್ಲಿ ಸ್ವಲ್ಪ ನೀವು ಮೆಥಡ್ ಚೇಂಜ್ ಮಾಡಬೇಕು, ಐಡಿಯಾ ಮಾಡ್ಬೇಕು, ನೀವು ಕೆಲಸ ಹೆಂಗ್ ಮಾಡ್ಬೇಕು ಅಂತ. ಹಂಗಾಗಿ ಈಗ ನಾವು ತ್ರೀ ಇಯರ್ಸ್ ಇಂದ ನೆಮ್ಮದಿ. ನಾವು ಆನ್ಲೈನ್ ಅಲ್ಲಿ ವರ್ಕ್ ಮಾಡ್ತಿರೋದೇ ಕಮ್ಮಿ, ತರ್ಟಿ ಪರ್ಸೆಂಟ್ ಕೂಡ ಆನ್ಲೈನ್ ಅಲ್ಲಿ ವರ್ಕ್ ಮಾಡಲ್ಲ. ಎಲ್ಲ ಪರ್ಸನಲ್ ಆರ್ಡರ್ ಇರೋದ್ರಿಂದ ನಮಗೆ ಸೆವೆಂಟಿ ಪರ್ಸೆಂಟ್ ಅಷ್ಟೇನೆ ನಾವು ಪರ್ಸನಲ್ ಆಗಿ ವರ್ಕ್ ಮಾಡ್ತೀವಿ. ಆನ್ಲೈನ್ ಅಲ್ಲಿ ತರ್ಟಿ ಪರ್ಸೆಂಟ್ ಅಷ್ಟೇನೆ ವರ್ಕ್ ಮಾಡೋದು. ಅದು ಹೆಂಗೆ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದು ಡೆಲಿವರಿ ಫೀಲ್ಡ್ಗೂ ಒಂದು ಕಂಪ್ನಿಲಿ ಕೆಲಸ ಮಾಡ್ತಕ್ಕಂಥ ಡಿಫ್ರೆನ್ಸ್ ಇರೋದು. ಬಟ್ ಡೆಲಿವರಿ ಫೀಲ್ಡ್ ಕಷ್ಟ ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಕೆಲಸ ಆರಾಮ್ಸೆ ಸೆಟ್ ಆಗ್ಬಿಡುತ್ತೆ. ಸೆಟ್ ಆದ್ಮೇಲೆ ನಿಮ್ಮನ್ನ ಯಾರು ಕೇಳೋರೇ ಇಲ್ಲ. ಆ ಕೆಲ್ಸಕ್ಕೆ ನೀವೇ ರಾಜರು, ನಿಮಗೆ ನೀವೇ ಓನರ್, ನಿಮಗೆ ನೀವೇ ಬಾಸ್, ಆಯ್ತಾ? ಯಾರು ನಿಮ್ಮನ್ನ ಕೇಳೋ ರೈಟ್ಸೇ ಇಲ್ಲ. ನೀನ್ ಏನಕ್ಕಪ್ಪ ಡ್ಯೂಟಿ ಇದು ಮಾಡ್ತಿದೀಯಾ, ಎಷ್ಟಪ್ಪ ಮಾಡಿದೆ ಇವತ್ತು, ಯಾಕೆ ಇಷ್ಟೇ ಮಾಡಿದೀಯಾ, ಅಷ್ಟೇ ಯಾಕೆ ಮಾಡಿಲ್ಲ ಅಂತ ಯಾರು ನಿಮ್ಮನ್ನ ಕೇಳೋರಿಲ್ಲ. ಕಂಪ್ನಿಲಿ ಕೇಳ್ತಾರಲ್ಲ ಪ್ರೊಡಕ್ಷನ್, ಎಂಟು ಅವರ್ಗೆ ಎಷ್ಟು ಪ್ರೊಡಕ್ಷನ್ ಅಂದ್ರೆ ಅಷ್ಟು ಕೊಡ್ಲೇಬೇಕು ನೀವು. ಪ್ರೊಡಕ್ಷನ್ ಕೊಟ್ಟಿಲ್ಲ ಅಂದ್ರೆ ಎಕ್ಸ್ಟ್ರಾ ಟೈಮ್ ಕ್ಲಿಯರ್ ಮಾಡಾಗಪ್ಪ ನೀನು, ಓಸಿ ಟೈಮ್ ನೀವು ಓಟಿ ಕೊಡಲ್ಲ ಏನಿಲ್ಲ, ಅದನ್ನ ಎಕ್ಸ್ಟ್ರಾ ಟೈಮ್ ನಿಂದ ಏನಿದೆ ಟಾರ್ಗೆಟ್ ಕ್ಲಿಯರ್ ಮಾಡ್ಬಿಟ್ಟು ಹೋಗ್ಬೇಕು, ನೀನು ಮನೆಗೆ ಕಳ್ಸಲ್ಲ. ಈ ತರ ಎಲ್ಲ ಟಾರ್ಚರ್ ಕಂಪ್ನಿಲಿ. ಅವ್ರು ಬೈದಾಗೆಲ್ಲ ಬೈಸ್ಕೋಬೇಕು. ಊಟ ಮಾಡಕ್ ಕೂಡ ನಿಮ್ದೇ ಟೈಮ್ ಸಿಗಲ್ಲ. ಹತ್ತು ನಿಮಿಷಕ್ಕೆ ಊಟ ಮಾಡಿ ಮತ್ತೆ ಓಡ್ ಬಂದಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿರ್ತಾರೆ. ಪ್ರೊಡಕ್ಷನ್ ಆಗಲ್ಲಪ್ಪ, ಸಂಜೆ ಎಕ್ಸ್ಟ್ರಾ ಟೈಮ್ ಮಾಡ್ಬೇಕಾಗತ್ತೆ ಅಂತ ಎಷ್ಟೋ ಜನ ನೋಡಿದೀವಿ ನಾವು. ಕಂಪ್ನಿಗಳು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರು ಕೆಲವರು ಊಟಕ್ಕೆ ಹೋಗಲ್ಲ. ಹಾಫ್ ಅನ್ ಅವರ್ ಟೈಮ್ ಸಿಕ್ಕಿ ಸಾಕಪ್ಪ, ಮನೆಗೆ ಹೋಗಿ ಸಾಯಂಕಾಲ ಊಟ ಮಾಡೋಣ. ಆ ಟೈಮಲ್ಲೇನೆ ಏನೋ ಒಂದ್ ಸ್ವಲ್ಪ ಪ್ರೊಡಕ್ಷನ್ ಆಗ್ಬಿಟ್ರೆ ಸಾಯಂಕಾಲ ಐದುವರೆಗೆ ಎಲ್ಲರ ಜೊತೆ ನಾವು ಹೋಗ್ಬೋದಲ್ಲ ಅಂತ ಊಟದ ಟೈಮು ಮನೆಗೆ ಹೋಗ್ದಂಗೆ, ಬಾತ್ರೂಮ್ಗೆ ಹೋಗ್ದಂಗೆ, ಸರಿ ನೀರ್ ಕುಡಿದಂಗೆ ಈ ತರ ಕೆಲಸ ಮಾಡ್ತಾರೆ ಬೆಳಿಗ್ಗಿಂದ ಸಂಜೆವರೆಗೆ ಎಂಟು ಅವರ್. ಇಷ್ಟೆಲ್ಲ ಕಷ್ಟ ಬಿದ್ದು ಯಾಕೆ ಮಾಡ್ಬೇಕು ಕಂಪ್ನಿಗಳಲ್ಲಿ?
ಒಂದು ಜೆಂಟ್ಸ್ ಆಗಿರೋರು ಆಲ್ಮೋಸ್ಟ್ ಡೆಲಿವರಿ ಫೀಲ್ಡ್ ಅಲ್ಲಿ ಮಾಡ್ಬೋದು. ಲೇಡೀಸ್ ಅಂತೂ ಸ್ವಲ್ಪ ಕಷ್ಟ ಇದೆ, ಮಾಡೋಕ್ಕಾಗಲ್ಲ, ಹೋಗ್ಲಿ ಅವ್ರ ಕಂಪ್ನಿಲೇ ಮಾಡ್ಬೋದು. ಬಟ್ ಜೆಂಟ್ಸ್ ಆಗಿರೋರು, ಹುಡುಗರು ಆರಾಮಾಗಿ ಡೆಲಿವರಿ ಫೀಲ್ಡ್ ಅಲ್ಲಿ ನೆಮ್ಮದಿಯಾಗಿ ಡ್ಯೂಟಿ ಮಾಡ್ಬೋದು. ಜಸ್ಟ್ ಒಂದು ಟೂ ವೀಲರ್ ಇದ್ರೆ ಅದ್ರ ಡಾಕ್ಯುಮೆಂಟ್ಸ್ ವಿತ್ ನಿಮ್ದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ನಿಮ್ದು ಡಿ ಎಲ್ ಇಷ್ಟು ಇರಲೇಬೇಕು. ಇಷ್ಟಿದ್ದು ಯಾವ ಕಂಪ್ನಿಗೆ ಹೆಂಗ್ ಜಾಯ್ನ್ ಆಗಬೇಕು, ಯಾವ ತರ ಡ್ಯೂಟಿ ಮಾಡಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಕಂಪನಿಗೂ ಅಂಡ್ ಡೆಲಿವರಿ ರಾಪಿಡೋ ಬೈಕ್ ಟ್ಯಾಕ್ಸಿ ಇರ್ತಕ್ಕಂಥ ಡಿಫ್ರೆನ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka. ಮತ್ತೆ.